ಹನ್ನೆರಡು ವರ್ಷಗಳಿಂದ ಎರಡು ಕೋಲುಗಳ ಮೇಲೆ ನನ್ನ ಜೀವನ, ಬದುಕುವ ಆಸೆ ಇಟ್ಟುಕೊಂಡು ಬದುಕುತ್ತಿದ್ದೇನೆ ಎಂದ ನರೇಶ್. ಎಸ್ಎಸ್ಎಲ್ಸಿಯವರೆಗೂ ಎಲ್ಲ ಸರಿ ಇದ್ದ ನನಗೆ ಅಂಗವಿಕಲತೆಯ ಶಾಪ ತಟ್ಟಿದೆ. ಜೀವನಕ್ಕಾಗಿ ಸರ್ಕಾರದಿಂದ ಅಂಗವಿಕಲ ಸಹಾಯಧನ ಅಂತ ಸಾವಿರದ ನಾನ್ನೂರು ಬರುತ್ತಿದೆ. ಆದರೆ ಬಾಡಿಗೆ ಕಟ್ಟಲು ಆಗುತ್ತಿಲ್ಲ. ನಾನು ನನ್ನ ತಾಯಿ ಇಬ್ಬರ ಜೀವನಕ್ಕಾಗಿ ಪರದಾಡುವಂತಾಗಿದೆ. ಬೀದಿಯಲ್ಲಿ ಸೊಪ್ಪು ಮಾರಿ ಜೀವನ ನಡೆಸುವ ನನ್ನ ಚಿಕ್ಕಪ್ಪನ ಮನೆ ಮತ್ತು ನನ್ನ ತಾಯಿಯ ತವರು ಮನೆಯಲ್ಲಿ ಎರಡೆರಡು ದಿನ ಕಾಲ ಕಳೆಯುವಂತಾಗಿದೆ.
ಮಾಮೂಲಿ ಸಾವಿರ ಸಾವಿರದ ನಾನ್ನೂರು ರೂಪಾಯಿ ಸಂಬಳ ಬಿಟ್ಟರೆ ಗೌರ್ಮೆಂಟ್ದು ಬೇರೆ ಯಾವುದು ನನಗೆ ಇದಿಲ್ಲ ಸರ್, ಬರ್ತಾ ಇಲ್ಲ.
ಈಗ ಅದ್ರ ಮೇಲೆ ನಿಮ್ ಜೀವನ ಆಧಾರ.
ಹಾಂ, ಅಷ್ಟೇ. ಹೋಗೋಣ ಬಂದು ಬರೋಣ ಅಂತ ಹೋಗಿದ್ದಷ್ಟೇ. ವಾ ಇವಾಗ ನಾನು ನಮ್ಮ ತಾಯಿ ಇರೋದು ಬಂದು ಹೇಳಿದ್ನಲ್ವಾ, ಲಕ್ಷ್ಮೀಪುರದಲ್ಲಿ ಇದ್ದೀನಿ.
ನಾನು ನನ್ನ ತಾಯಿಯ ಜೀವನಕ್ಕಾಗಿ ನನಗೆ ಒಂದು ಕೆಲಸ ಕೊಟ್ಟರೆ ಸಾಕು, ದುಡಿದು ಜೀವನ ನಡೆಸುತ್ತೇನೆ. ಸರ್ಕಾರದಿಂದ ಬೇರೆ ಯಾವುದೇ ಮೂಲ ಸೌಲಭ್ಯ ಇಲ್ಲ. ಕನಿಷ್ಠ ಓಡಾಡಲು ವಾಹನ ಸಹ ಇಲ್ಲದೆ ಎರಡು ಕೋಲುಗಳ ಮೇಲೆ ನನ್ನ ಆಧಾರವಾಗಿದೆ ಎಂದು ನರೇಶ್ ಅಳಲು ತೋಡಿಕೊಂಡರು.
ಆಗೋಯ್ತು, ಒಂದು ಹತ್ರ ಹತ್ರ ಹತ್ತು ಹನ್ನೆರಡು ವರ್ಷ ಆಗೋಯ್ತು.
ಹತ್ತರಿಂದ ಹನ್ನೆರಡು ವರ್ಷ ಅಲ್ಲಿವರೆಗೂ ನೀವು ಚೆನ್ನಾಗೇ ಇದ್ರಿ.
ಹತ್ತರಿಂದ ಹನ್ನೆರಡು. ಹಾಂ, ಚೆನ್ನಾಗಿ.
ಈಗ ಇದಕ್ಕೇನಾದ್ರೂ ಸಪ್ರೇಟ್ ಟ್ರೀಟ್ಮೆಂಟ್ ಏನಾದ್ರು ತಗೊಳ್ತಾ ಇದ್ರಾ?
ಸರ್, ಟ್ರೀಟ್ಮೆಂಟ್ ಅಂದರೆ ನಾನು ಹಾಸ್ಪಿಟ್ಲಲ್ಲಿ ನಾಟಿ ವೈದ್ಯ ಎಲ್ಲ ನೋಡಿಸ್ದೆ, ಎಲ್ಲೂ ನನಗೆ ಇದಾಗ ನಾನು ಆಚೆ ಬರೋ ಇದೇ ಇರಲಿಲ್ಲ ಸರ್.
ಈಗ ಜೀವನಾಂಶಕ್ಕೆ ಏನು ಅಂತ ಮಾಡ್ತೀರಾ?
ಸರ್, ಜೀವನಾಂಶಕ್ಕೆ ಏನಿಲ್ಲ ಸರ್, ಅದೇ ಬರೋ ಪೆನ್ಷನ್ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ನನಗೆ ಫುಲ್ಲು ಸೊಂಟ ಇದು ನಡೆಯೋಕ್ಕಾಗಲ್ಲ, ಸೊಂಟ ಬೆಂಡಾಗಲ್ಲ. ಎಜುಕೇಷನ್ ಅಷ್ಟೇನು ಆಗಿಲ್ಲ, ಜಸ್ಟ್ ಎಸ್ ಎಲ್ ಸಿ ಆಗಿದೆ ಅಷ್ಟೇ. ಅದು ಒಂದು ಪರ್ಸೆಂಟೇಜ್ ಏನು ಬಂದಿಲ್ಲ.
ಈಗ ಕುತ್ಕೊಳ್ಳೋಕ್ಕೂ ಆಗಲ್ಲ, ಚೇರ್ ಮೇಲೆ ಕುತ್ಕೊಳ್ತೀರ.
ಚೇರ್ ಮೇಲೆ ಕುಂತ್ಕೊಳ್ಬೇಕು, ಚೇರ್ ಮೇಲೆ ಕುಂತ್ಕೊ, ಕೆಳಗಡೆ ಕುಂತ್ಕೊಳಕ್ಕಾಗಲ್ಲ. ನೀವು ಸರ್ಕಾರದಿಂದ ಆ ಥರ ಏನಾದರೂ ಜೀವನಕ್ಕೆ ಏನಾದರೂ ಅನುಕೂಲ ಮಾಡೋಂಗಿದ್ರೆ ಸರ್ಕಾರ ಇದರಲ್ಲಿ ಮಾಡ್ಕೊತೀವಿ ಸರ್, ಖಂಡಿತ.
ಖಂಡಿತ ಬದುಕೋದಕ್ಕೊಂದು ದಾರಿ ಬೇಕು.
ಹಾಂ, ಬದುಕೋಕೆ ನನ್ನ ಕಾಲ ಮೇಲೆ ನಾನು ನಾನು ಒಟ್ಟು ನಾನು ಇದಕ್ಕೆ ನಾನು ಸಂಪಾದನೆ ಮಾಡ್ಕೋಬೇಕು ಸರ್. ನನ್ನ ಹೊಟ್ಟೆಗೆ ನಾನು ಸಂಪಾದನೆ ಮಾಡ್ಕೊಂಡು ನನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು.
ಹಾ.
ಅದಕ್ಕೋಸ್ಕರ ಸರ್ಕಾರದಿಂದ ಏನಾದರೂ ಇದಾದರೂ ಮಾಡ್ಕೊತೀವಿ.